ನೀವು ಶ್ರೀಮಂತರಾಗಬೇಕು ಎಂದುಕೊಂಡಿದ್ದೀರಾ? ಆದರೆ ಶ್ರೀಮಂತರ ಜೀವನ ಶೈಲಿ, ಅವರ ಅಭ್ಯಾಸಗಳು ನಿಮ್ಮ ಜೀವನದಲ್ಲಿ ಇಲ್ಲದಿದ್ದರೆ ಅದು ಅಸಾಧ್ಯ. ಇಂದಿನ ವಿಡಿಯೋದಲ್ಲಿ ನಾವು ಕೋಟ್ಯಾಧಿಪತಿಗಳ 10 ಅದ್ಭುತ ಅಭ್ಯಾಸಗಳ ಬಗ್ಗೆ ತಿಳಿಯೋಣ. ಈ ಅಭ್ಯಾಸಗಳು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ನೀವು ಈ 10 ಅಭ್ಯಾಸಗಳನ್ನು ಪಾಲಿಸಿದರೆ ನೀವು ಹಣವನ್ನು ಆಕರ್ಷಿಸಬಹುದು. ಮೊದಲನೆಯ ಅಭ್ಯಾಸ, ಬೆಳಿಗ್ಗೆ ತಡವಾಗಿ ಎದ್ದರೆ ನೀವು ಹಣವನ್ನು ಕಳೆದುಕೊಳ್ಳುತ್ತೀರಿ. ಹೆಚ್ಚಿನ ಶ್ರೀಮಂತರಿಗೆ ಅತಿ ದೊಡ್ಡ ಶಕ್ತಿ ಶೀಘ್ರ ಎದ್ದು ದಿನವನ್ನು ಪ್ರಾಮಾಣಿಕವಾಗಿ ಪ್ರಾರಂಭಿಸುವುದು. ಉದಾಹರಣೆಗೆ ಟಿಮ್ ಕುಕ್, ಇವರು ಆ್ಯಪಲ್ ಎಂಬ ದೊಡ್ಡ ಕಂಪನಿಯ CEO. ಬೆಳಿಗ್ಗೆ 4:30 ಗಂಟೆಗೆ ಎದ್ದು ತಯಾರಾಗುತ್ತಾರೆ. ನೀವು ಕೂಡ ಬೆಳಿಗ್ಗೆ 5ರಿಂದ 6 ಗಂಟೆಗೆ ಎದ್ದು ದಿನದ ಯೋಜನೆಯ ಪಟ್ಟಿ ರೂಪಿಸಿ, ವ್ಯಾಯಾಮ ಮಾಡಿ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಚಟುವಟಿಕೆಗಳನ್ನು ಮಾಡಿ. ಎರಡನೆಯ ಅಭ್ಯಾಸ, ಹಣವನ್ನು ದುರುಪಯೋಗ ಮಾಡಬೇಡಿ. ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ. ಶ್ರೀಮಂತರಿಗೆ ಹಣ ಉಳಿಸುವ ಸಂಸ್ಕೃತಿ ಇದೆ. ಅವರು ಹೂಡಿಕೆ ಮತ್ತು ವೃದ್ಧಿಯ ಮಂತ್ರವನ್ನು ಪಾಲಿಸುತ್ತಾರೆ. ಕೇವಲ ದುಡಿಯುವುದು ಸಾಕಾಗುವುದಿಲ್ಲ. Share market, real estate, mutual funds ಇತ್ಯಾದಿಗಳಲ್ಲಿ ಹೂಡಿಕೆ ಮಾಡಿ. ಮೂರನೆಯ ಅಭ್ಯಾಸ, ಖರ್ಚು ಮಾಡುವ ವಿಧಾನವನ್ನು ಬದಲಾಯಿಸಿ. ಶ್ರೀಮಂತರು ಖರೀದಿಸುವಾಗ ಭಾವನೆಗಳ ಆಧಾರದ ಮೇಲೆ ಅಲ್ಲ, ಬುದ್ಧಿವಂತಿಕೆಯಿಂದ ಖರೀದಿಸುತ್ತಾರೆ. ಐಫೋನ್ ಅಥವಾ ಲಕ್ಸುರಿ ಕಾರ್ ಖರೀದಿಸುವ ಬದಲು ಆ ವಸ್ತುವಿನ ಅವಶ್ಯಕತೆ ನಿಮಗೆ ಇದೆಯಾ ಎಂಬುದರ ಬಗ್ಗೆ ವಿಚಾರ ಮಾಡಿ. ಅದರ ಬದಲು ಹೂಡಿಕೆ ಮಾಡಲು ಪ್ರಯತ್ನಿಸಿ. ನಾಲ್ಕನೆಯ ಅಭ್ಯಾಸ, ಜ್ಞಾನಕ್ಕೆ ಹೂಡಿಕೆ ಮಾಡಿ. ಓದು ನಿಮ್ಮ ದೊಡ್ಡ ಶಕ್ತಿಯಾಗಿದೆ. ಒಬ್ಬ ಶ್ರೀಮಂತ ವ್ಯಕ್ತಿ ಸರಾಸರಿ 50 ಪುಸ್ತಕ ಓದುವನು. ಬಿಲ್ ಗೇಟ್ಸ್, ವಾರನ್ ಬಫೆಟ್ ಅವರಂಥವರು ಪ್ರತಿದಿನ 2ರಿಂದ 3 ಗಂಟೆಗಳ ಕಾಲ ಓದುತ್ತಾರೆ. ಪ್ರತಿದಿನ ಕನಿಷ್ಠ 30 ನಿಮಿಷ ಪುಸ್ತಕ ಓದಿರಿ. ಹಣ ಹೂಡಿಕೆ, ಬಿಸ್ನೆಸ್ ಮತ್ತು ವೈಯಕ್ತಿಕ ಬೆಳವಣಿಗೆಯ ಕುರಿತಂತೆ ಪುಸ್ತಕವನ್ನು ಓದುವುದು ರೂಢಿ ಮಾಡಿಕೊಳ್ಳಿ. ಐದನೆಯ ಅಭ್ಯಾಸ, ಆಲಸ್ಯತನ ಎಂಬುದು ನಿಮ್ಮ ಶತ್ರು. ಸಾಧನೆಗೆ ಪರಿಶ್ರಮ ಬೇಕು, ಆಲಸ್ಯತನವಲ್ಲ. ಶ್ರೀಮಂತರಿಗೆ ಸಮಯ ಅಮೂಲ್ಯ. ಅವರ ಆಲಸ್ಯತನ ಮತ್ತು ಟೈಮ್ ವೇಸ್ಟ್ ಮಾಡುವಂತಹ ಚಟವನ್ನು ಬಿಡುತ್ತಾರೆ. ದೈನಂದಿನ ಯೋಜನೆಯ ಬರೆದಿಟ್ಟು ಗುರಿಗಳನ್ನು ಸಾಧಿಸಲು ಶ್ರಮಿಸಿ. ಆಮೇಲೆ ಮಾಡಿದರೆ ಆಯಿತು ಅನ್ನೋದನ್ನು ಈಗಲೇ ಮಾಡ್ತೀನಿ ಅನ್ನೋ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಆರನೆಯ ಅಭ್ಯಾಸ, ಸ್ಮಾರ್ಟ್ ನೆಟ್ವರ್ಕಿಂಗ್. ಅಂದರೆ ನಮ್ಮ ಸ್ನೇಹ ಬಳಗ ಹೇಗಿರಬೇಕು? ನಿಮ್ಮ ಸ್ನೇಹಿತರ ಗುಂಪಿನಲ್ಲಿ 5 ಜನ ಶ್ರೀಮಂತರು ಇದ್ದರೆ ನೀವು ಆರನೆಯ ಶ್ರೀಮಂತರಾಗುತ್ತೀರಿ. ಸಮರ್ಥ ಹಾಗೂ ಯಶಸ್ವಿ ವ್ಯಕ್ತಿಗಳೊಂದಿಗೆ ಸಂಪರ್ಕ ಬೆಳೆಸಿ. ಇದರಿಂದ ಅವರ ಯೋಚನೆ ಮತ್ತು ಯೋಜನೆ ನಿಮ್ಮ ಮೇಲೆ ಪ್ರಭಾವ ಬೀರುತ್ತವೆ. ನೀವು ಯಾವ ವಾತಾವರಣದಲ್ಲಿ ಬೆಳೆಯುತ್ತೀರೋ ಅದೇ ನಿಮ್ಮ ಭವಿಷ್ಯ ನಿರ್ಧರಿಸುತ್ತದೆ.
ಏಳನೆಯ ಅಭ್ಯಾಸ, ಅನಿವಾರ್ಯವಾಗಿ ಹೊಸ ಕೌಶಲ್ಯಗಳನ್ನು ಕಲಿಯಿರಿ. Digital marketing, stock trading, business strategy ಇಂತಹ ಹೊಸ ಕೌಶಲ್ಯಗಳನ್ನು ಕಲಿಯಿರಿ. ಹೊಸದನ್ನು ಕಲಿಯುವುದು ಮಾತ್ರವಲ್ಲ, ಅದನ್ನು ನಿಮ್ಮ ಆದಾಯದ ಶಕ್ತಿಯನ್ನಾಗಿ ಪರಿವರ್ತಿಸಿ. ಎಂಟನೆಯ ಅಭ್ಯಾಸ, ಹಣವನ್ನು ಸುಮ್ಮನಾಗಿ ಇಡಬೇಡಿ, ಅದನ್ನು ದುಡಿಯುವಂತೆ ಮಾಡಿ. ನಿಮ್ಮ ಹಣವನ್ನು ದುಡಿಸಬಹುದು, ಅದೇ ಪ್ಯಾಸಿವ್ ಇನ್ಕಮ್. ಸಣ್ಣ ಹಂತದಲ್ಲಿ ಪ್ಯಾಸಿವ್ ಇನ್ಕಮ್ ಮೂಲಗಳನ್ನು ನಿರ್ಮಿಸಿ. ಉದಾಹರಣೆಗೆ ಯೂಟ್ಯೂಬ್, ಬ್ಲಾಗಿಂಗ್, ರೆಂಟ್ ಇನ್ಕಮ್. ಒಂಬತ್ತನೆಯ ಅಭ್ಯಾಸ, ಕನಸುಗಳನ್ನು ದೊಡ್ಡದಾಗಿ ಕಟ್ಟಿಕೊಳ್ಳಿ. ಗುರಿ ಸ್ಪಷ್ಟವಾಗಿರಲಿ. ಬಿಲಿಯನೇರ್ ಕನಸುಗಳು ಸಾಮಾನ್ಯವಾಗಿರಲ್ಲ. ಅವರ ಕನಸು ಮತ್ತು ಗುರಿ ದೊಡ್ಡದಾಗಿರುತ್ತವೆ. ಗುರಿಯನ್ನು ಬರೆಯಿರಿ, ದೃಢ ಸಂಕಲ್ಪ ಮಾಡಿ, ದಿನವಿಡೀ ಅದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ ಮತ್ತು ಅದಕ್ಕಾಗಿ ಶ್ರಮಿಸಿ. 10ನೆಯ ಅಭ್ಯಾಸ, ಸೋಲು ನಿಮ್ಮ ಶತ್ರುವಲ್ಲ, ಅದು ಗೆಲುವಿನ ದಾರಿಗೆ ಒಂದು ಪಾಠ. ಎಲ್ಲ ಶ್ರೀಮಂತರು ಸೋಲನ್ನು ಅನುಭವಿಸಿದ್ದಾರೆ, ಆದರೆ ಅವರು ಸೋಲಿನಲ್ಲಿ ನಿಲ್ಲಲಿಲ್ಲ. ಏನಾದರೂ ತಪ್ಪಾದರೆ ದುಃಖ ಪಡಬೇಡಿ, ಅದರಿಂದ ಕಲಿಯಿರಿ, ಮತ್ತೆ ಪ್ರಯತ್ನಿಸಿ. ಈ 10 ಅಭ್ಯಾಸಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನೀವು ಕೂಡ ಶ್ರೀಮಂತರ ಪಟ್ಟಿಯಲ್ಲಿ ಸೇರಬಹುದು. ಇವತ್ತು ನೀವು ಎಂಥ ಪರಿಸ್ಥಿತಿಯಲ್ಲಿ ಇದ್ದರೂ ನಿಮ್ಮ ಅಭ್ಯಾಸಗಳು ನಿಮ್ಮ ಭವಿಷ್ಯವನ್ನು ಬದಲಾಯಿಸುತ್ತವೆ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವು ಯಾವ ಅಭ್ಯಾಸವನ್ನು ಅನುಸರಿಸುತ್ತೀರಿ ಎಂದು ಕಮೆಂಟ್ ಮಾಡಿ. ಮತ್ತಷ್ಟು ಶ್ರೀಮಂತಿಕೆ ಮತ್ತು ಅವರ ಜೀವನ ಶೈಲಿಯ ವಿಡಿಯೋಗಳಿಗಾಗಿ Angel yubha kannadati ಚಾನಲನ್ನು Subscribe ಮಾಡಿ.